ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವಣ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ, ಅಡ್ಡ ಪಲ್ಲಕ್ಕಿ ಅಡ್ಡಡ್ಡ ಮಲಗೈತೆ, ಮೆರವಣಿಗೆ ಬ್ಯಾಡಂತ ಹಕ್ಕಿ ನುಡ್ದೈತೆ, ದಿಕ್ಕು ಕಾಣದ ಸ್ವಾಮಿ ಶಾಪ ಕೊಟ್ಟೈತೆ, ಸಿಟ್ಟಾದ ಸರ್ಕಾರ ಹೆಂಗಾದ್ರೂ ಮಾಡ್ಕೋ ಅಂತ ಹೇಳೈತೆ ಹಕ್ಕಿ, ತೈತೆ ತೈತೆ ಬಲವಾಗುತ್ತೈತೆ.
ಏ ಬಿಕನಾಸಿ, ಈ ವರ್ಷ ಏನು ಮೈಸೂರು ದಸರಾ ಬಾಳ ಜೋರ್ ಐತನ?
ಅಯ್ಯೋ, ಮೈಸೂರು ದಸರಾ ಒತ್ತಟ್ಟಿಗಿರ್ಲಿ, ಆ ಅಡ್ಡ ಪಲ್ಲಕ್ಕಿ ಉತ್ಸವದ ವಿಚಾರಣೆ ದೊಡ್ಡ ಗೊಂದಲ ಕೂತದೆ.
ಹೌದಲ್ಲ?
ಹಾ.
ಯಾಕ್ಲೆ ಈ ವರ್ಷ ಏನೋ ಸ್ವಾಮಿಗಳನ್ನ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡಂಗಿಲ್ಲ ಅಂತ ಕುಂತಾರ ಜನ.
ಮತ್ತ ನಮ್ ಸಿದ್ದರಾಮಯ್ಯ ಕೊಟ್ಟ ರೇಷನ್ ಅಕ್ಕಿನೆಲ್ಲ ತಿಂದು ಪಾಪ ಪಲ್ಲಕ್ಕಿ ಬರು ಅಂದ್ರೆ ಇನ್ ಹೆಂಗ್ ಬರ್ತವೆ?
ಹೋ ಹೋ, ಅಂದ್ರ ಇವ್ರ ಅಕ್ಕಿ ತಿಂದ ನಾವು ಅವ್ರನ್ನ ಯಾಕೆ ಹೊರ್ಬೇಕಂತ ಹೇಳಿ.
ಹಾ.
ಖರೆ ಖರೆ ಖರೆ. ಏ ಅಲ್ಲಿ ಯಾರೋ ಸ್ವಾಮಿಗಳು ಬರತ್ತಾರಲ್ಲಿ.
ಏ ಊಕಲ್ಲಿ
ಮ್ಯಾಲಿಂದ ಬರಾಕತ್ತಾರ ದೇವಮಾನವ್ರನ್ನ ನೋಡ್ಲಿ ಅವ್ರು.
ದೇವ್ಲೋಕದಿಂದಲೇನೋ ಬತ್ತವ್ರಲ್ಲೋ.
ಅಲ್ಲ, ಇವ್ರು ಕಿರೀಟ ಪರಿಟ ನೋಡಿದ್ರೆ ಇವ್ರು ಯಾವ್ದೋ ಪಂಚಪೀಠಾಧೀಶರಿದ್ದಂಗ ಕಾಣ್ತಾರ್ಲಿ.
ಏ ಹೆಂಗಾದ್ರೂ ಆಗ್ಲಿ ಅಡ್ಬಿಡ್ಲಿ.
ಮೊದ್ಲ ಅಡ್ಡ ಪಲ್ಲಕ್ಕಿಲ್ದ ಒದ್ದಾಡತಾರ.
ಅಡ್ಬಿಡು. ಹಾ, ಅಡ್ಬಿಡು ಅಡ್ಬಿಡು.
ಅಡ್ಡ ಬೀಳ್ಳೆಪ್ಪ, ಅಡ್ಡ ಬಿದ್ದೀವಿ ಸ್ವಾಮಿಗಳ, ಅಡ್ಡ ಬಿದ್ದೀವ್ರಿ.
ಯಾಕಪ್ಪ ಅಡ್ಡ ಬೀಳ್ತೀರಾ? ನಮ್ದೇ ಅಡ್ಡ ಪಲ್ಲಕ್ಕಿ ಈಗ ಅಡ್ಡಡ್ಡ ಮಲಿಕೊಂಡ್ಬಿಟ್ಟಿದೆಯಲ್ಲಪ್ಪ, ಯಾಕಪ್ಪ ಅಡ್ಡ ಬೀಳ್ತೀರಾ?
ಹಿಂಗ ನೀವು ಆಕಾಶದಾಗ ಅಡ್ಡಾಡಿದ್ರ ಜನ ನಿಮ್ ಮ್ಯಾಲ ಭಕ್ತಿ ಹೆಂಗ್ ಇಡ್ತಾರ ಹೇಳ್ರಿ ನೋಡೋಣ. ಸ್ವಲ್ಪ ನೆಲಕ್ ಬಂದು ಜನರ ಮಧ್ಯೆ ಅಡ್ಡಾಡಿದ್ರ ಅಡ್ಡ ಪಲ್ಲಕ್ಕಿ ಯಾಕ್ರಿ ತಲಿ ಮ್ಯಾಲ ಹೊತ್ಕೊಂಡ್ ಅಡ್ಡಾಡ್ತಾರ?
ಸ್ವಾಮಿ, ನಾನ್ ನಿಮ್ಮನ್ನೊಂತ ಕೇಳೋದಾಯ್ತಲ್ಲ.
ಏನ್ ಹೇಳಪ್ಪ?
ಏನಿಲ್ಲ, ನೀವು ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಾಪ ಕೊಟ್ರಂತೆ.
ಎಲ್ಲಿ ಶಾಪ ಕಣಪ್ಪ? ನಾವು ಸಿಟ್ನಾಗ ಒಂದೆರಡು ಮಾತು ಮಾತಾಡಿದ್ವಿ, ಅದು ನಿಜ ಆದ್ರೆ ಸರ್ಕಾರ ಬಿದ್ದೋದ್ರೆ ಅದು ನಮ್ಮ ಶಾಪ ಅಂತ ಅನ್ಕೊಳ್ಳೋದು. ಅಕಸ್ಮಾತ್ ಬಿದ್ದಿಲ್ಲ ಅಂದ್ರೆ ನಾವೇ ಅವ್ರನ್ನ ಕ್ಷಮಿಸಿದೀವಿ ಅಂತೇಳಿ ಸುಮ್ಮನೆ ಆಗ್ಬಿಡುದಪ್ಪ ಅಷ್ಟೇ.
ಅಲೋ, ಭಾರಿ ಅದಿರ ಸ್ವಾಮಿಗಳ. ಮತ್ ನೀವು ಅಲ್ರಿ, ಜನ ಯಾಕೆ ನಿಮ್ಗೆ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡಾಕತ್ತ ಒಲ್ಲೆನತ್ತಾರ ಹೇಳ್ರಿ ನೋಡೋಣ. ಜನರಿಗೆ ಏನಾರ ಶಾಪ ಗೀಪ ಕೊಟ್ಟುಕಿಟ್ರಿ ನಮ್ಮತ್ತ?
ಇಲ್ಲಪ್ಪ, ನಾನೆಲ್ಲಿ ಶಾಪ ಕೊಡ್ಲಿ? ಈಗಿನ ಸ್ವಾಮಿಗಳು ತುಂಬಾ ವಜ್ಜಾಗಿದಾರ ಅಂತೇಳಿ ಜನ ಯಾರು ಹೊತ್ಕೊಳಕ್ ತಯಾರಾಗಿಲ್ಲಪ್ಪ.
ಓಹೋ, ಅದು ಕರೆ ಐತಿ ಸ್ವಾಮಿಗಳ. ಏನಾಗೈತಿ ಗೊತ್ತೇನ್ರಿ, ಈ ಎಲ್ಲಾ ಜನ ಸಿದ್ದರಾಮಣ್ಣ ಕೊಟ್ರು 1 ರೂಪಾಯಿ ಕೆಜಿ ಅಕ್ಕಿ ತಿಂತಾರಲ್ರಿ, ಅದ್ರ ಸಲುವಾಗಿ ಅದ್ರಾಗ ಏನ್ ಇರ್ತೈತ್ರಿ, ಏನ್ ಶಕ್ತಿನೇ ಇರಂಗಿಲ್ಲ. ಅದ್ರಾಗ ಬೇರೆ ನೀವು ಈ ನಮ್ಮನಿ ತಿಂದ್ ತಿಂದ್ ತಿಂದ ಧಾರವಾಡ ಎಮ್ಮಿ ತರ ಮೈ ಬಿಟ್ರಿ, ಇನ್ನು ನಿಮ್ಮನ್ನ ಹೊರ ತಗೊಂಡ್ ಅಡ್ಡಾಡ್ರಿ ಅಂದ್ರೆ ಹೆಂಗ್ ಹೊತ್ಕೊಂಡ್ ಅಡ್ಡಾಡ್ತಾರ ಜನಾರ?
ಈಗೇನಪ್ಪ ಮಾಡೋದು? ಇದಕ್ಕೊಂದ್ ಏನಾರ ಒಳ್ಳೆ ಐಡಿಯಾ ಇದ್ರೆ ಕೊಡ್ರಪ್ಪ.
ಸಮರ, ಈಗ ಒಂದ್ ಕೆಲಸ ಮಾಡುದು, ಬಿಜೆಪಿ ಅವ್ರು ಕರ್ಕೊಂಬಂದು ಪ್ರೊಟೆಸ್ಟ್ ಮಾಡ್ಸೋದು.
ಇದಕ್ಕ ಏನು? ಏ ಹೌದ್ ಹೌದ್ ಹೌದು ಸ್ವಾಮ್ಯಾರ, ಖರೇ ರೀ.
ಹಾ
ಅವಕ್ಕೂ ಮಾಡಕ್ ಕೆಲ್ಸ ಇಲ್ಲ ಬಿಜೆಪಿ ಅವ್ರಿಗೆ. ಯಾರು ಹೇಳಿದ್ರು ಪ್ರೊಟೆಸ್ಟ್ ಮಾಡ್ತಾರ ಈಗ ಅವ್ರು.
ಅಲ್ಲಪ್ಪ, ಅವರೆಲ್ಲ ಮೋದಿ ಜಪ ಮಾಡೋದ್ರಲ್ಲೇ ಬಿಸಿ ಆಗ್ಬಿಟ್ಟಿದ್ದಾರೆ ಈಗ.
ನಮ್ ಕೆಲ್ಸಕ್ಕೆ ಯಾರಪ್ಪ ಬರ್ತಾರೆ ಈಗ?
ಏ ಸ್ವಾಮಿಗಳ, ನೀವು ತಪ್ಪು ತಿಳ್ಕೊಂಡ್ರಿ. ಮೋದಿ ಅವ ದಿಲ್ಯಾಗ ಅವೇನ್ ವಾರಕ್ಕೊಮ್ಮೆ ಭಾಷಣ ಮಾಡ್ಕೋತ ಅಡ್ಡಾಡಕತ್ತಾನ. ಇವ್ರಿಗೆ ಮಾಡಕ್ ಕೆಲ್ಸ ಇಲ್ದಂಗ ಆಗೈತಿ ಅಲ್ರಿ. ಅವ್ರ ಪಾರ್ಟಿ MLAಗಳ ಅಕ್ರಮ ಗಣಿಗಾರಿಕೆ ಒಳಗ ಸಿಕ್ಕಾಕೊಂಡು ಕ್ಯೂ ಹಚ್ಚಿ ಜೈಲ್ಗೆ ಹೊಂಟ್ರ. ಅಂತದ್ರಾಗ ಅದ್ರ ವಿರುದ್ಧ ವಿಧಾನಸೌಧ ಮುಂದೆ ಪ್ರೊಟೆಸ್ಟ್ ಮಾಡ್ತಾರ ಅವ್ರು. ಟಿವ್ಯಾಗ ಬರೋ ಸಲುವಾಗಿ ಬಿಜೆಪಿ ಏನ್ ಯಾರ ಸಲುವಾಗಿ ಆದ್ರೂ ಪ್ರೊಟೆಸ್ಟ್ ಮಾಡ್ತಾರ್ರಿ. ಈಗ
ಯಾವ್ರಿಗೂ ಮಾಡೋ ಕೆಲ್ಸ ಇಲ್ವಲ್ಲ, ಇದನ್ನಾದ್ರೂ ಮಾಡುವಂತ
ಮಾಡ್ತಾರ್ರಿ.
ನನಗೆ ಯಾಕೋ ಡೌಟ್ ಅಪ್ಪ.
ಡೌಟನ? ಈಗ ಅವ್ರು ಹೋಗ್ಲಿ ಬಿಡ್ರಿ, ಬೇಕಾದ್ರೆ ನಮ್ಮ ಯಡಿಯೂರಪ್ಪನ ಕಡೆ ಮಾಡ್ಸೋಣ. ಏನಿಲ್ರಿ, ಅವ್ನು ಫುಲ್ ಖಾಲಿ ಅದಾನೀಗ. ಬೇಕಂದ್ರ ಅವ್ ಎಲ್ಲದಕ್ಕೂ ಪ್ರೊಟೆಸ್ಟ್ ಮಾಡ್ತಾನ. ಈ ಕಡೆ ಬಿಜೆಪಿ ಹೋಗಾಕು ದಾರಿ ಇಲ್ಲ, ಪಾರ್ಟಿ ಕಟ್ಟಾಕು ಆಗವಲ್ತು. ಹಂಗಾಗಿ ಪ್ರೊಟೆಸ್ಟ್ ಮಾಡಂದ್ರ ಮಾಡ್ತಾನವ. ನಾಟ ನಡು ದಾವಣಗೆರೆ ಜಿಲ್ಲಾದಾಗ ಹೋಗಿ ನಿಂತ ಭಾಷಣ ಮಾಡಿದಂದ್ರ ಮುಗ್ದ ಹೋತ. ಈ ಯಡಿಯೂರಪ್ಪ ಯಾರಿಗೆ ಅನ್ಯಾಯ ಮಾಡಿದಾನೆ, ಮಠಗಳಿಗೆ ದುಡ್ಡು ಕೊಟ್ಟಿತ್ತಪ್ಪ, ನಾನ್ ಸಿದ್ದರಾಮಯ್ಯನ ಕೇಳಕ್ ಇಷ್ಟಪಡ್ತೀನಿ, ನಾನ್ ಜನರ ಬಳಿಗೆ ಹೋಗ್ತೀನಿ. ಇಷ್ಟ ಅಂದ್ಬಿಟ್ರ ಮುಗೀತ್ರಿ. ಮಂದಿ ಹಂಗ ಕುರಿ ಹಂಗ ಹಿಂದಿಂದ ಬೆನ್ ಹತ್ತಾತ್ ಬಿಡ್ತಾರ.
ಆಯ್ತಪ್ಪ, ನೀವು ಯಡಿಯೂರಪ್ಪ ಹತ್ರ ಮಾತಾಡಿ, ನಾನು ಮಠಕ್ಕೆ ಹೋಗ್ತೀನಿ. ನಾನು ಹೋಗೋದ್ರೊಳಗೆ ಯಾರಾದ್ರೂ ಅಡ್ಡ ಪಲ್ಲಕ್ಕಿ ಮಾರಿದ್ದಾರೆ ಮತ್ತೆ ನಾನು ಬರ್ತೀನಿ ಈಗ.
ಆಯ್ತಾಯ್ತ್ರಿ, ನಾವ್ ಮಾತಾಡ್ತೇವೆ ಬುದ್ಧಿ, ನೀವು ಹೋಗಿರಿ. ಸ್ವಾಮಿಗಳು ಹೋದ್ರಪ್ಪ, ಅಡ್ಡ ಪಲ್ಲಕ್ಕಿ ಅಲ್ಲೇ ಆಡ್ ಹೋಗೈತಿ ಹೋಗತ್ತಾಗ. ಬಾರ್ಲೆ, ಆ ಮಂಡ್ಯದಾಗ ಸೋನಿಯಾ ಏನು ಲಾಡು ಹಂಚಾಕತ್ತಾಳಂತ, ಅವನಾರ ನೋಡ್ಕೊಂಡು ತಿಂದ್ ಬರೋಣ.
ಎರಡೆರಡು ಮೂರ್ ಮೂರ್ ಇಸ್ಕೊಳ್ವಾ.
ಹಾ ಬಾ ಬಾ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ, ಹಗ್ಗದ ಅಕ್ಕಿ ತಿಂದೋನು ಅಡ್ಡ ಪಲ್ಲಕ್ಕಿ ಬೇಡ ಅಂತ ಕೂತವನೆ. ತೈತೆ ತೈತೆ ಬಲವಾಗುತ್ತೈತೆ. ಮುಂದಿನ ವಾರ ಮತ್ತಷ್ಟು ಮಜವಾದ ಸುದ್ದಿ ಹೊತ್ಕೊಂಡು ಬರ್ತೈತೆ. ಅಲ್ಲಿವರೆಗೂ ನ್ಯೂಸ್ 24 ನೋಡಂತ ಹೇಳೈತೆ ಹಕ್ಕಿ. ತೈತೆ ತೈತೆ ಬಲವಾಗುತ್ತೈತೆ.
ದೇಶದಾಗೇನು ಹೊಸ ಗಾಳಿ ಬೀಸೈತೆ, ಆಳೋರ ಮ್ಯಾಲ ಕಾನೂನು ಕಣ್ಣು ಬಿದ್ದೈತೆ, ಕಳ್ಳರ ಕಾಯಲು ಹೊಂಟೋನೆ ದೇಶವಾಳುವ ದೊರೆಯ, ಯುವರಾಜ ಬಂದಾನೆ ಬ್ಯಾಡಂತ ಹೇಳೋನೆ, ಹೆತ್ತವ್ವ ಬಂದೋಳೆ ಬೆನ್ನಿಗೆ ನಿಂತವಳೆ, ಕಳ್ಳರ ಕಾಯೋನ ಕಾಪಾಡಲು ತಂದಾನೀ ತಾನಾನೋ ತಾನೀ ತಂದಾನೀ ತಾನಾನೋ. ಮೇವು ತಿಂದೋನು ಜೈಲಿಗೆ ಹೋಗೋನೆ, ಮಣ್ಣು ತಿಂದೋರು ಬರ್ತಾರೆ ಅಂತೋನೆ. ಕಣ್ಮುಚ್ಚಿ ಕುಳಿತವಳು ಕಣ್ತೆರೆದು ನೋಡೋಳೆ, ಕಳ್ಳಾರನ್ನೆಲ್ಲ ಜೈಲಿಗೆ ಕಳಿಸೋಳೆ. ತಂದಾನೀ ತಾನಾನೋ ತಾನಿ ತಂದಾನಿ ತಾನಾನೋ.
ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವಣ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.